ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನೀತಿ ಸಂಹಿತೆ ಜಾರಿಯಲ್ಲಿದ್ದ ಪ್ರಯುಕ್ತ ಮಾನ್ಯ ಅಬಕಾರಿ ಅಪರ ಆಯುಕ್ತರು, ಕೇಂದ್ರ ಸ್ಥಾನ ಬೆಳಗಾವಿ, ಮಾನ್ಯ ಅಬಕಾರಿ ಜಂಟಿ ಆಯುಕ್ತರು, ಜಾರಿ ಮತ್ತು ತನಿಖೆ, ಬೆಳಗಾವಿ ವಿಭಾಗ ಹಾಗೂ ಮಾನ್ಯ ಅಬಕಾರಿ ಉಪ ಆಯುಕ್ತರು, ಬಾಗಲಕೋಟೆ ಜಿಲ್ಲೆ ಹಾಗೂ ಮಾನ್ಯ ಅಬಕಾರಿ ಅಧೀಕ್ಷಕರು ಮತ್ತು ಮಾನ್ಯ ಅಬಕಾರಿ ಉಪ ಅಧೀಕ್ಷಕರು, ಉಪವಿಭಾಗ ಬಾಗಲಕೋಟೆ ಅವರ ಮಾರ್ಗದರ್ಶನದಲ್ಲಿ ದಿನಾಂಕ ಹದಿನಾರು ಹದಿನಾರು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೆಂಟು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಬೀಳಗಿ ಮತಕ್ಷೇತ್ರದ
ಸರ್, ಸಾವ್ಕಾರ ಸರ್, ಹದಿನಾರು ಮೂರು.
ಹದಿನಾರು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೆಂಟು ನಾಲ್ಕು ಎರಡ್ ಸಾವಿರ ಇಪ್ಪತ್ನಾಲ್ಕರವರೆಗೆ ಬೀಳಗಿ ಮತಕ್ಷೇತ್ರದ ಬೀಳಗಿ ವಲಯ ವ್ಯಾಪ್ತಿಯಲ್ಲಿ ಅಬಕಾರಿ ನಿರೀಕ್ಷಕರಾದ ನನ್ನ ನೇತೃತ್ವದಲ್ಲಿ ಹಾಗೂ ಅಬಕಾರಿ ಉಪನಿರೀಕ್ಷಕರಾದಂಥ ಶ್ರೀ ಚೆನ್ನಪ್ಪ ಗರಗ್ ಮತ್ತು ಮಂಜುನಾಥ್ ಮರ್ಚಪ್ಪನವರ್ ಹಾಗೂ ನಮ್ಮ ಅಬಕಾರಿಯ ಮುಖ್ಯ ಪೇದೆಗಳಾದ ಶ್ರೀ ಉಮೇಶ್ ಕೋಲಾರ್, ಶ್ರೀ ಬಸಪ್ಪ ಜಾಧವ್, ಶ್ರೀ ಸದಾಶಿವ್ ಅಂತರ್ವನ್, ಶ್ರೀ ವಿಠಲ್ ಅಂತಾಪುರೆ ಮತ್ತು ವಾಹನ ಚಾಲಕರಾದ ಶ್ರೀ ನಾಗರಾಜ್ ತಳವಾರ್ ಮತ್ತು ಗೃಹರಕ್ಷಕ ಸಿಬ್ಬಂದಿಗಳೊಂದಿಗೆ ಸಹಯೋಗದೊಂದಿಗೆ ಸದರಿ ಬೀಳಗಿ ವಲಯ ಮತಕ್ಷೇತ್ರದಲ್ಲಿ ಸುಮಾರು ಒಂದು ನೂರ ಇಪ್ಪತ್ತೇಳು ಪ್ರಕರಣ ದಾಖಲಿಸಿದ್ದು ಇರುತ್ತದೆ. ಆ ಪ್ರಕರಣಗಳಲ್ಲಿ ಹದಿನೇಳು ಘೋರ ಪ್ರಕರಣಗಳು, ಒಂದೂರ ಎರಡು ಫಿಫ್ಟೀನ್ ಪ್ರಕರಣಗಳು, ಎಂಟು ಬಿ ಎಲ್ ಸಿ ಪ್ರಕರಣಗಳನ್ನು ದಾಖಲಿಸಿದ್ದು ಇರುತ್ತದೆ. ಸದರಿ ದಾಖಲಿಸಿದಂಥ ಪ್ರಕರಣಗಳಲ್ಲಿ ಒಟ್ಟಾರೆಯಾಗಿ ನಾವು ಎರಡ್ನೂರ ಇಪ್ಪತ್ತೊಂಬತ್ತು ಪಾಯಿಂಟ್ ಎರಡ್ನೂರ ನಲವತ್ತು ಮದ್ಯ, ಒಂದೂರ ಹದಿನಾಲ್ಕು ಲೀಟರ್ ಕಳಬಟ್ಟೆ ಸರಾಯಿ, ಹದಿಮೂರು ನೂರ ಹತ್ತು ಲೀಟರ್ ಬೆಲ್ಲದ ರಸಾಯನವನ್ನು ಹಾಗೂ ಒಂದೂರ ಇಪ್ಪತ್ತೇಳು ಪ್ರಕರಣಗಳಲ್ಲಿ ನಾವು ಎಂಟು ದ್ವಿಚಕ್ರ ವಾಹನಗಳನ್ನು ಜಪ್ತಿಪಡಿಸಿಕೊಂಡಿದ್ದು ಇರುತ್ತದೆ. ಸದರಿ ಹದಿನೇಳು ಪ್ರಕರಣಗಳಲ್ಲಿ ಜಪ್ತುಪಡಿಸಿದಂಥ ಒಟ್ಟಾರೆ ಮೌಲ್ಯವನ್ನು ನೋಡೋದಾದರೆ ಎಂಟು ಲಕ್ಷದ ಆರು ಸಾವಿರದ ನಾಲ್ಕುನೂರ ಒಂಬತ್ತು ರೂಪಾಯಿ ಆಗಿರುತ್ತದೆ. Thank you.
ನಾ ಕೆಟ್ಟ ಬರ್ತದ ದೋಸ್ತ, ಇಲ್ಲಿ ಬಿಗ ಬಳೆ ಮಾಡುವ ಎಲ್ಲಾರ್ದ್ರ.
ಆದ್ರ ಹುಬ್ಳಿ ಸಂಸ್ಥಾನದವ್ರು ಭಾಳ ಕೆಟ್ಟ. ಅವ್ರ ಕಣ್ಣಿಟ್ರಂದ್ರೆ ಏನು ಬಿಡಂಗಿಲ್ಲ. ಹಂಗೈತೆ ಸರ್ ಅದು ಮೊದ್ಲಿಂದ ಸಂಸ್ಥಾನ.
ಒಂದು ಐವತ್ತು ಲೀಟರ್ ಇದು ಇರ್ಬೇಕು.
ಮೇಲೋಯ್ ನೋಡು ಸರಿ ಮೇಲೋ.
ಐವತ್ತು ಲೀಟರ್ ರಸಾಯನ, ಇಪ್ಪತ್ತಾರು ಲೀಟರ್ ಐಡಿ.
ಬೋಸಡಿ ಮಕ್ಕಳ.
ಹ್ಞೂ.
ಮತ್ತೆ ಮ್ಯಾಲ ಮುಖಗಳು ನೋಡು.
ಬಿಡು.
ಗುಂಡೆ ತೋದ್ರೆ ಹಾಕ್ ನಾನು ತೆಗೆದ ನಗರ್ಕ ಮುಂದೆ ಹಿಡಿದ್ರೆ ನೀ ಚೆನ್ನಾಗ. ಹ್ಞೂ, ಬಿಡ ನಲ್ಲೇ ಇಡ. ಅವ್ನು ತೆಗಿಯತ್ ಒಳಗಿಂದ ಎಬ್ಸ ಬಿಡ.
ಸರಿ ಸರಿ ಸರಿ.
ಗುಂಡಿ ತೊಳಗೇನೋ ಐತ್ರಿ.
ಮ್ಯಾಗ ಇಡ್ಲೇ ಮರ ಅಲ್ಲಿ ಕಡೆ.
ಇದು ಗುಂಡಿ ಇದ್ರ ತೊಳಗೇನೋ ಐತಿ.
ಇಲ್ಲಿ ಬಿಡ ಅಲ್ಲಿ. ಅದನ್ನ ಕೊಡ ಕೊಡ ತಕೋ ಕೊಡ ಇಡ್ರ ಆ ಕಡೆ ತೆಗ್ದ.